ಹಾಯ್ ಸ್ನೇಹಿತರೆ, welcome to our channel Mithun Raj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲಾಗಿ ನಾನು ಇನ್ಸ್ಟೆಂಟಾಗಿ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದ್ರೆ ಎಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಆ್ಯಂಡ್ ಬೇಗನೆ ಮಾಡ್ಕೋಬೋದು. ಈಸಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಟೈಮ್ ಭಾಳ ಕಮ್ಮಿ ಇದೆ ಅನ್ನೋ ಟೈಮಲ್ಲಿ ಈ ಥರ ಇಡ್ಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಉದ್ದಿನಬೇಳೆ ನೆನೆಸ್ಬೇಕು, ರಾತ್ರಿ ಎಲ್ಲ ನೆನೆಸಿ ಬೆಳಗ್ಗೆ ರುಬ್ಬಬೇಕು ಅನ್ನೋದು ಏನೂ ಇಲ್ಲ. ಇಡ್ಲಿ ರವೆ ಕೂಡ ನೆನೆಸೋ ಅವಶ್ಯಕತೆ ಇಲ್ಲ, ತುಂಬ ಈಸಿಯಾಗೆ ಮಾಡ್ಬೋದು. ಪ್ರೊಸೀಜರ್ ಯಾವ ಥರ ಇರುತ್ತೆ ಏನು ಅಂತ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ನೋಡ್ಕೊಳ್ಳಿ, ಕೊನೆವರೆಗೂ ನೋಡಿ ವಿಡಿಯೋನ. ಮೊದಲನೇದಾಗಿ 1 ಕಪ್ಪಷ್ಟು ನಾನು ಸೂಜಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸೂಜಿ ಇದ್ದರೆ ಸೂಜಿ ತೊಗೊಳ್ಳಿ, ಇಲ್ಲ ಬಾಂಬೆ ರವೆ ಅಂತಾರಲ್ಲ ಸಣ್ಣ ರವೆ, ಅದು ಕೂಡ ತೊಗೋಬೋದು. ನನ್ನ ಹತ್ರ ಸೂಜಿ ಇರೋದ್ರಿಂದ ನಾನು ಇದನ್ನು ತೊಗೊಂಡಿದ್ದೀನಿ. ಇದು ಒಂದಲ್ಲ ಎರಡು ಸರಿ ನೀಟಾಗಿ ನೀರಿಂದ ತೊಳ್ಕೊಬೇಕು. ಒಂದು ಸರಿ ಅಥವಾ ಎರಡು ಸರಿ ನೀಟಾಗಿ ನೀರು ಹಾಕ್ಕೊಂಡು ತೊಳ್ಕೊಂಡಿದ ನಂತರ ಒಂದು 10 ನಿಮಿಷ ನೆನೆಯೋಕ್ಕೆ ಬಿಡೋಣ ಇದನ್ನು. ಇನ್ನೂ ಟೈಮ್ ಇದೆ ನಿಮ್ಮ ಹತ್ರ ಅಂದರೆ ಒಂದು 15 ನಿಮಿಷ 20 ನಿಮಿಷ ನೆನೆಸಿದ್ರು ಚೆನ್ನಾಗಿರುತ್ತೆ. ನೀರು ಹಾಕಿ 10 ನಿಮಿಷ ನಾನು ನೆನೆಯೋಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಅದೇ ಕಪ್ ಅಳತೆಯಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ ನನಗಿಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ತೆಳು ಅವಲಕ್ಕಿ ಇದ್ದರೆ ಅದನ್ನು ತೊಗೋಬೋದು, ಇಲ್ಲ ಇದೇ ಇದ್ದರೆ ಗಟ್ಟಿ ಅವಲಕ್ಕಿ ಇದ್ದರೆ ಇದನ್ನು ಕೂಡ ತೊಗೋಬೋದು. ಇದು ಕೂಡ ಅಷ್ಟೇ ನೀರಾಕಿ ಒಂದಲ್ಲ ಎರಡು ಸರಿ ನೀಟಾಗಿ ತೊಳ್ಕೊಬೇಕು. ನೆನಪಿರಲಿ, ತೆಳು ಅವಲಕ್ಕಿ ಇದ್ದರೂ ಓಕೆ, ದಪ್ಪ ಅವಲಕ್ಕಿ ಇದ್ದರೂ ಓಕೆ. ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಮೊಸರು ತೊಗೊಂಡಿದ್ದೀನಿ. ಹುಳಿ ಮೊಸರಾದರೆ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಹುಳಿ ಮೊಸರಿದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ನನ್ನ ಹತ್ರ ಫ್ರೆಶ್ ಆಗಿತ್ತು, ಅದಕ್ಕೋಸ್ಕರ ಅದನ್ನು ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಹುಳಿ ಮೊಸರಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಇದು ಕೂಡ ಅಷ್ಟೇ 10ರಿಂದ 15 ನಿಮಿಷ ನೆನೆಯೋಕ್ಕೆ ಬಿಡ್ತೀನಿ. ಈ ನೆನೆಯಷ್ಟರೊಳಗೆ ನಾವು ಚಟ್ನಿ ಕೂಡ ರೆಡಿ ಮಾಡ್ಕೊಂಬಿಡೋಣ. ಚಟ್ನಿ ಸಿಂಪಲ್ಲಾಗಿ ಈಸಿಯಾಗಿ ಟೇಸ್ಟಾಗಿ ಯಾವ ಥರ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ನಾನು ಸ್ವಲ್ಪ ಶೇಂಗಾನ ಈ ಥರ ಹುರ್ಕೊತೀನಿ ನೀಟಾಗಿ. ನೆನಪಿರಲಿ, ಶೇಂಗಾ ಹುರಿಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಇಲ್ಲಾಂದರೆ ಮೇಲ್ಗಡೆ ಬಣ್ಣ ಬಂದುಬಿಟ್ಟು ಒಳಗೆ ಸರಿಯಾಗಿ ಫ್ರೈ ಆಗೋದಿಲ್ಲ. ಇದು ಆಗಿದೆ. ಇವಾಗ ಒಂದು ಪ್ಲೇಟಲ್ಲಿ ಹಾಕ್ಕೊತೀನಿ. ನೆಕ್ಸ್ಟು ಮೆಣಸಿನ್ಕಾಯಿ ಹಾಕ್ಕೊತೀನಿ. ನೆಕ್ಸ್ಟು 2 ಟೊಮೊಟೊನ ಈ ಥರ 4 ಪೀಸಾಗಿ ಕಟ್ ಮಾಡ್ಕೊಂಡು ಅದನ್ನು ಕೂಡ ಹಾಕ್ಕೊತೀನಿ. ನೀವು ಇದ್ರ ಬದಲಾಗಿ ಕೊಬ್ಬರಿ ಚಟ್ನಿ ಕೂಡ ಮಾಡ್ಕೋಬೋದು, ಟೊಮೊಟೊ ಚಟ್ನಿ ಕೂಡ ಮಾಡ್ಕೋಬೋದು. ಈ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಆಗಿದೆ. ಒಂದು ಪ್ಲೇಟಲ್ಲಿ ತೊಗೊತೀನಿ. ಶೇಂಗಾ ಮತ್ತು ಟೊಮೊಟೊ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊತೀನಿ. ಮೊದಲನೇದಾಗಿ ನಾನು ಶೇಂಗಾ ಬೀಜ ಹಾಕ್ತಿದ್ದೀನಿ. ಪೀಲ್ ಆಫ್ ಏನು ಮಾಡಿಲ್ಲ, ಹಾಗೆ ಹಾಕ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮೆಣಸಿನ್ಕಾಯಿ ಟೊಮೊಟೊ ಕೂಡ ಹಾಕ್ತೀನಿ. ಬಿಸಿ ಬಿಸಿ ಹಾಕಬಾರ್ದು ಮಿಕ್ಸಿಗೆ ಯಾವಾಗಲೂ. ನೆಕ್ಸ್ಟು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತೀನಿ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೀರು ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳಿ. ನಂತರ ನಾನು ಈ ಥರ ಫೈನಾಗಿ ಪೇಸ್ಟ್ ಥರ ಮಾಡ್ಕೊಂಡಿದ ನಂತರ ಆಮೇಲೆ ನೀರನ್ನು ಮಿಕ್ಸ್ ಮಾಡ್ಕೊಂಡು ಈ ಥರ ಮಾಡ್ಕೊತೀನಿ. ಇಷ್ಟಾದರೆ ಕನ್ಸಿಸ್ಟೆನ್ಸಿ ಸಾಕು, ಚೆನ್ನಾಗಿರುತ್ತೆ. ತುಂಬ ನೀರಿಗೆ ಆಗ್ಬಿಟ್ರೆ ಚೆನ್ನಾಗಿರೋದಿಲ್ಲ ಚಟ್ನಿ. ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಸೂಪರ್ ಆಗುವಂಥ ಈಸಿಯಾಗಿರುವಂಥ ಚಟ್ನಿ ರೆಡಿಯಾಗಿರುತ್ತೆ. ಚಟ್ನಿ ಮಾಡೋಷ್ಟ್ರೊಳಗಡೆ ಅವಲಕ್ಕಿ ಮತ್ತು ಮೊಸರು ಮತ್ತು ಸೂಜಿ ಕೂಡ ನೆಂದಿರುತ್ತೆ.
ಅವಲಕ್ಕಿ ಮೊಸರು ನೋಡಿದ್ರೆ ಯಾವ ಥರ ನೆಂದಿದೆ ಅಂತ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಸಣ್ಣಗೆ ಮಾಡ್ಕೋಬೇಕು, ಫೈನಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ಆದಷ್ಟು ನೀರನ್ನ ಕಮ್ಮಿ ಕಮ್ಮಿ ಮಾಡ್ಕೊಳ್ಳಿ, ಮತ್ತು ಆದಮೇಲೆ ನೀರಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಕಮ್ಮಿ ಕಮ್ಮಿ ನೀರನ್ನ ಉಪಯೋಗಿಸ್ಕೊಳ್ಳಿ. ನೋಡಿದ್ರೆ ಇಷ್ಟಾದರೆ ಸಾಕು. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊತೀನಿ. ಹೇಳಿದ್ನೆಲ್ಲ ನೆನಪಿರಲಿ, ನೀರನ್ನು ಕಮ್ಮಿ ಉಪಯೋಗಿಸ್ಕೋಬೇಕು. ಇಡ್ಲಿ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿಯಾದರೂ ಪರವಾಗಿಲ್ಲ, ಬಟ್ ನೀರಿಗಾಗಬಾರ್ದು, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಆದಷ್ಟು ಕಮ್ಮಿ ಉಪಯೋಗಿಸಿ ನೀರನ್ನು. ಇಷ್ಟಾದರೆ ಸಾಕು. ನೀಟಾಗೆಲ್ಲ ತಗೊಂಡ್ಮೇಲೆ ಈ ಥರ ರವೆನ ಈ ಥರ ಕೈಯಲ್ಲಿ ಹಿಂಡಿ ಹಿಂಡಿ ಈ ಥರ ರವೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀರು ನೀರು ಆಗಿಬಿಡುತ್ತೆ. ಎಲ್ಲ ಹಾಕಿದ ಮೇಲೆ ನೀಟಾಗಿ ಕಲಿಸ್ಕೊತೀನಿ. ನೆನಪಿರಲಿ, ಲೂಸ್ ಆಗಬಾರ್ದು, ಅಂದರೆ ನೀರು ನೀರು ಆಗಬಾರ್ದು. ನೋಡಿದ್ರೆ ಇಷ್ಟಾದರೆ ಸಾಕು. ಒಂದು ವೇಳೆ ನಿಮಗೆ ನೀರು ಥರ ಆಗಿದೆ ಅಂತಂದರೆ ಅದಕ್ಕೊಂದು ಸೊಲ್ಯೂಷನ್ ಹೇಳ್ತೀನಿ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಸ್ವಲ್ಪ ನೀಟಾಗಿ ಕಲಿಸ್ಕೊಂಡಿದ ನಂತರ ಇಲ್ಲಿ ಎಕ್ಸ್ಟ್ರಾ ಏನಪ್ಪ ಫ್ಲಫಿಯಾಗಿ ಬರಬೇಕು ಅಂತಂದರೆ ಈನೋ ಹಾಕ್ತಿದ್ದೀನಿ ನಾನು. ಯಾವುದಾದ್ರೂ ನಿಮ್ಮ ಫೇವ್ರೆಟ್ ಫ್ರೂಟಿಂದು ಫ್ಲೇವರ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ಈನೋ ಹಾಕ್ತಿದ್ದೀನಿ. ಈನೋ ಹಾಕಿದ ಮೇಲೆ ನೋಡಿದ್ರೆ ಯಾವ ಥರ ಆಗಿದೆ ಅನ್ನೋದು. ಒಂದು ವೇಳೆ ನಿಮಗೆ ನೀರಾಗಿ ಆಗಿದೆ ಇಡ್ಲಿ ಬ್ಯಾಟರ್ ಅಂತಂದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಮಾಡ್ಕೊಳ್ಳಿ. ಇಲ್ಲ ಅಷ್ಟು ಟೈಮ್ ಇಲ್ಲ ಅಂತಂದರೆ ಇನ್ನೂ ಸ್ವಲ್ಪ ರವೆ ಹಾಕ್ಕೊಂಡು ಗಟ್ಟಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಡ್ಲಿ ಪ್ಲೇಟ್ಗೆ ಈ ಥರ ಎಣ್ಣೆ ಹಾಕ್ಕೊಂಡು ನೀಟಾಗಿ ಸವರ್ಕೊತೀನಿ ಈ ಥರ. ನೆಕ್ಸ್ಟು ಸ್ವಲ್ಪ ಸ್ವಲ್ಪನೇ ಇಡ್ಲಿ ಹಿಟ್ಟನ್ನು ಹಾಕ್ಕೊತ ಹೋಗ್ತೀನಿ ಪ್ಲೇಟ್ಸ್ಗಳಿಗೆ. ನೆನಪಿದ್ದಲ್ವಾ, ನಾನು ಹೇಳಿದ್ದೀನಿ ನೀರು ಥರ ಆಗಿದ್ದರೆ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಮಾಡ್ಕೊಳ್ಳಿ. ಇಲ್ಲ ಅರ್ಜೆಂಟು ನಮ್ಗೆ ಮಾಡಲೇಬೇಕು ಅನ್ನೋ ಪರಿಸ್ಥಿತಿಯಲ್ಲಿದ್ದರೆ ಸ್ವಲ್ಪ ಸೂಜಿನ ಮಿಕ್ಸ್ ಮಾಡಿಕೊಂಡು ಕೂಡ ಒಂದು 5 ನಿಮಿಷ ಬಿಟ್ಟು ನಂತರ ಕೂಡ ಮಾಡ್ಕೋಬೋದು. ಈಗ ಒಂದೊಂದಾಗಿ ಒಂದೊಂದಾಗಿ ಇಡ್ಲಿ ಪಾತ್ರೆಯಲ್ಲಿ ಇಡ್ತೀನಿ. ಒಂದು 10-15 ನಿಮಿಷ ಆದಮೇಲೆ ಇದು ರೆಡಿಯಾಗಿರುತ್ತೆ ಇಡ್ಲಿ. 10-15 ನಿಮಿಷ ಸಾಕು, ರೆಡಿಯಾಗಿದೆ ನೋಡಿ. ಇವಾಗ ಒಂದೊಂದಾಗಿ ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡು ಚಟ್ನಿಯಿಂದ ತಿಂದರೆ ಸೂಪರಾಗಿರುವಂಥ ಇನ್ಸ್ಟೆಂಟ್ ಇಡ್ಲಿ ರೆಡಿಯಾಗಿರುತ್ತೆ. ಎಷ್ಟು ಸಿಂಪಲ್ ಅಲ್ವಾ, ಜಾಸ್ತಿ ಖರ್ಚಿಲ್ಲ, ಜಾಸ್ತಿ ಟೈಮ್ ಇಲ್ಲ, ಆರಾಮಾಗೆ ಮಾಡ್ಕೋಬೋದು, ಈಸಿಯಾಗೆ ಮಾಡ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು. ಚೆನ್ನಾಗಿದೆ ಅಲ್ವಾ? ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.